ನಮ್ಮ ಯಜಮಾನರ ಬಗ್ಗೆ ಹೇಳಬೇಕು ಅಂದರೆ, ಪ್ರಥಮ ಬಾರಿಗೆ ಕನ್ನಡದಲ್ಲಿ IAS ಪರೀಕ್ಷೆಯನ್ನು ಪಾಸ್ ಮಾಡಿದ ಕರ್ನಾಟಕದ ಹೆಮ್ಮೆಯ ಪುತ್ರ ಅವರು. ಅವರ ಆಡಳಿತ ಅವಧಿಯಲ್ಲಿ ತುಂಬ ಜನಪರ ಕೆಲಸ ಮಾಡಿ ಜನಪ್ರಿಯ ಅಧಿಕಾರಿಯಾದವರು. ಅವರು IAS ಮಾಡಿದ ಕಾರಣನೇ ನನ್ನ ಹಾಗೆ ಯಾರೂ ಬಡತನದಲ್ಲಿ ಮತ್ತು ಶೋಷಣೆಗೆ ಒಳಗಾಗಬಾರ್ದು ಅಂತ ಅವರೊಬ್ಬ IAS ಅಧಿಕಾರಿಯಾಗಿ ಜನಸೇವೆ ಮಾಡಬೇಕು ಅಂತ
ಚೇರ್ ಕೊಡಿ ಇವರೇ.
ಬಂದವರು. ಹಾಗೆ ಅವರು ಜನಪ್ರಿಯ ಅಧಿಕಾರಿಯಾಗಿ ಕೆಲಸ ಮಾಡಿ ಎಲ್ಲರ ಅಭಿಮಾನ ಗಳಿಸ್ಕೊಂಡವರು. ಇನ್ನು ಮುಂದೆ ಒಂದು ದೊಡ್ಡ ಹಂತಕ್ಕೆ ತಗೊಂಡು ಹೋಗಬೇಕು ಅಂತ ರಾಜಕೀಯಕ್ಕೆ ಬಂದವರು. ಅವರಿಗಿದ್ದಿದ್ದು ಒಂದೇ ಆಸೆ, ಜನಸೇವೆ. ಹಾಗಾಗಿ ಅವರ ಮುಂದಿನ ಕನಸು, ಅವರ ಗುರಿ ಏನಿತ್ತು ಎಲ್ಲವನ್ನು ಹಾಗೆ ಉಳಿಸಿ ಈ ದಿನ ಹೋಗ್ಬಿಟ್ಟಿದ್ದಾರೆ.
ಮುಂದುವರ್ಸ್ಕೊಂಡು ಹೋಗ್ತೀನಿ,
ಅದನ್ನು ನಾನು ಇನ್ನು ಮುಂದೆ ಮುಂದುವರಿಸ್ಕೊಂಡು ಹೋಗ್ತೀನಿ.
ಹೋಗ್ಬೇಕಂತ ಕಾಂಗ್ರೆಸ್ ಪಕ್ಷ.
ಆದರೆ ಅವ್ರಿಗೆ BJP ಮಾಡಿದ್ದ ಅನ್ಯಾಯಕ್ಕೆ ಅವ್ರನ್ನ ದುಡಿಸ್ಕೊಂಡು ಅವ್ರನ್ನ ಬಳಸ್ಕೊಂಡ್ರೆ ಹೊರತು ಅವ್ರಿಗೆ ಯಾವ ಸ್ಥಾನಮಾನವನ್ನು ಕೊಡಲಿಲ್ಲ. ಅವರನ್ನ ಒಬ್ಬ ದಲಿತ ಅಂತ ಅವರನ್ನ ಬೆಳೆಸಲಿಲ್ಲ, ಬರೀ ಬಳಸ್ಕೊಂಡ್ರು.